ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಬೇರೆಯವರಿಗೆ ಶೇರ್ ಮಾಡಿ. ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಮಾತಾಡಿಕೊಳ್ತಾ ಬರ್ತಾ ಇರಬೇಕಾದ್ರೆ ಅಜಿತ್ ಭೂಮಿ ಹತ್ರ ಕೇಳ್ತಾನೆ, ಭೂಮಿ ನೀನು ಚಿಕ್ಕವಳು ಇರುವಾಗ ಇರುವ ಎಲ್ಲ ಐಟಮ್ಸನ್ನು ಟ್ರಂಕಲ್ಲಿ ಹಾಕಿ ಇಟ್ಟಿದ್ದಾರೆ ಅಂತ ಹೇಳ್ತಿದ್ಯಲ್ವಾ, ಆ ಐಟಮ್ಸ್ ಎಲ್ಲ ಎಲ್ಲಿ ಹೋಯಿತು, ಒಂದ್ಸಲ ನೋಡಿ ಬರಬೇಕಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ನಾನು ಕೂಡ ಅದನ್ನು ತುಂಬಾ ಆಸೆಪಟ್ಟು ನೋಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ, ಆದರೆ ಅದ್ರ ಒಳಗಡೆ ಏನೇನಿತ್ತು ಅಂತ ಹೇಳಿ ನನಗೆ ಕರೆಕ್ಟಾಗಿ ಇರಲಿಲ್ಲ. ಹಾಗಾಗಿ ಲಕ್ಷ್ಮಕ್ಕನಿಗೆ ನಾನು ಕಾಲ್ ಮಾಡಿ ಅದ್ರ ಒಳಗಡೆ ಏನೇನಿತ್ತು ನಾನು ನೋಡಬೇಕು ಲಕ್ಷ್ಮಕ್ಕ ಅಂತ ಹೇಳಿದೆ. ಹಾಗಾಗಿ ಲಕ್ಷ್ಮಕ್ಕ ಅದನ್ನು ನೋಡಲಿಕ್ಕೆ ಹೋದರೆ ಅದರಲ್ಲಿ ಅದ್ರ ಒಳಗಡೆ ಇರುವ ಐಟಮ್ಸ್ ಅಷ್ಟು ಕೂಡ ಯಾರೋ ತಗೊಂಡೋಗಿದ್ರಂತೆ, ಎಲ್ಲಿ ಹೋಗಿದೆ ಅಂತ ಹೇಳಿ ಗೊತ್ತಿಲ್ಲ ಅಂತ ಹೇಳಿ ಹೇಳಿದರು. ಆದರೆ ಹೇಗೆ ಮಿಸ್ ಆಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಿಮ್ಮ ಮನೆಯೊಳಗೆ ಇರುವ ಟ್ರಂಕ್ನಿಂದ ನಿನ್ನ ಐಟಮ್ಸ್ ಎಲ್ಲ ಮಿಸ್ ಆಗೋಕ್ಕೆ ಹೇಗೆ ಸಾಧ್ಯ ಭೂಮಿ, ಇದರಲ್ಲಿ ಏನೋ ಮಿಸ್ ಹೊಡಿತಾ ಇದೆಯಲ್ಲ, ನಿಜವಾಗ್ಲೂ ಏನೋ ಯಾರೋ ಬೇಕು ಅಂತ ಹೇಳಿ ಮಾಡ್ತಿದ್ದಾರೆ ಅಂತ ಹೇಳಿ ನನಗೆ ಬಲವಾಗಿ ಅನಿಸ್ತಾ ಇದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಏನು ಸಾಹೇಬ್ರೆ ನೀವು ಆವತ್ತು ಹಾಗೆ ಮನಸ್ವಿನಿ ರೂಮಲ್ಲಿರುವ ಮನಸ್ವಿನಿ ಫೋಟೋ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಯಾರೋ ಬೇಕು ಅಂತ ಹೇಳಿ ಮಾಡ್ತಿದ್ದಾರೆ, ಇದನ್ನೆಲ್ಲ ಬೇಗ ಕಂಡು ಹಿಡಿಬೇಕು ಅಂತ ಹೇಳ್ತಾ ಇದ್ರಿ, ಅದೇ ಮಾತನ್ನು ಇವತ್ತು ಕೂಡ ಹೇಳ್ತಿದ್ದೀರಲ್ಲ, ನನ್ನ ಮಾತನ್ನು ನನ್ನ ವಿಷಯನ ನೀವು ಮನಸ್ವಿನಿಗೆ ಹೋಲಿಕೆ ಮಾಡುವ ಹಾಗೆ ಇದೆಯಲ್ಲ ಅಂತ ಹೇಳಿದಾಗ ಅಜಿತ್ಗೆ ಭೂಮಿ ಹೇಳಿರುವ ಮಾತು ಇನ್ನೂ ಕೂಡ ತಲೆಯಲ್ಲಿ ಕೊರೀತಾ ಇರುತ್ತೆ. ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ, ಇದನ್ನು ನಾನು ಆದಷ್ಟು ಬೇಗ ಕಂಡುಹಿಡಿಲೇಬೇಕು, ಈ ಭೂಮಿ ಜನ್ಮ ರಹಸ್ಯನ ನಾನು ತಿಳ್ಕೊಳ್ಳೇಬೇಕು ಅಂತ ಅಜಿತ್ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾನೆ. ನಂತರ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಕಳಶೇಶ್ವರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಕಾರಲ್ಲಿ ಬರ್ತಾ ಇರಬೇಕಾದ್ರೆ ಕಾರು ದಾರಿ ಮಧ್ಯೆ ಕೆಟ್ಟೋಗುತ್ತೆ. ಆದರೆ ಕಾರ್ ಕೆಟ್ಟೋಗಿರುವ ಜಾಗ ಯಾವುದು ಅಂತ ಹೇಳಿದರೆ ಅಶ್ವಿನಿ ಶಾರದನ ಕಿಡ್ನಾಪ್ ಮಾಡಿ ಇಟ್ಕೊಂಡಿರುವ ಜಾಗ ಅಲ್ಲೇ ಪಕ್ಕದಲ್ಲಿರುತ್ತೆ. ಅಲ್ಲೇ ಪಕ್ಕ ಅಂತ ಹೇಳಿದರೆ ಕಾಣಿಸ್ತಾನೆ ಇರುತ್ತೆ, ಅಷ್ಟು ಹತ್ರದಲ್ಲಿ ಇರ್ತಾರೆ. ನಂತರ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ನಿಂತ್ಕೊಂಡಿರೋದನ್ನು ನೋಡಿ ಒಬ್ಬ ರೌಡಿ ಅಶ್ವಿನಿ ಹತ್ರ ಹೋಗಿ ಯಾರೋ ಹೊರಗಡೆ ಕಾರ್ ನಿಲ್ಲಿಸ್ಕೊಂಡು ನೋಡ್ತಿದ್ದಾರೆ ಮೇಡಮ್ ಅಂತ ಹೇಳಿದಾಗ ಅಶ್ವಿನಿಗೆ ಗಾಬರಿ ಆಗುತ್ತೆ. ಆವಾಗ ಅಶ್ವಿನಿ ಹೇಳ್ತಾಳೆ, ಅವರು ಯಾರು ಅಂತ ಹೇಳಿ ನನಗೆ ಗೊತ್ತಾಗಲೇಬೇಕು, ಆದಷ್ಟು ಬೇಗ ನೋಡ್ಕೊಂಡು ಬನ್ನಿ ಅಂತ ಹೇಳಿದಾಗ ಆ ರೌಡಿ ಕಿಟಕಿಯಲ್ಲಿ ನೋಡ್ತಾ ಇರಬೇಕಾದ್ರೆ ಅಜಿತ್ ಕಾರ್ ರಿಪೇರಿ ಮಾಡ್ತಾ ಇರೋದು ಕಾಣುತ್ತೆ. ನಂತರ ಮೆಕ್ಯಾನಿಕ್ಗೆ ಕಾಲ್ ಮಾಡ್ತಾ ಇರೋದನ್ನು ನೋಡಿ ಆ ರೌಡಿ ಅಶ್ವಿನಿಗೆ ಹೋಗಿ ಹೇಳ್ತಾನೆ, ಮೇಡಮ್ ಯಾರೋ ಟೂರಿಸ್ಟ್ಗಳಿರಬೇಕು, ಕಾರ್ ಕೆಟ್ಟೋಗಿದೆ ಅಂತ ಕಾಣುತ್ತೆ, ಮೆಕ್ಯಾನಿಕ್ಗೆ ಫೋನ್ ಮಾಡಿ ಬರಲಿಕ್ಕೆ ಹೇಳಿದ್ದಾರೆ ಅಂತ ಕಾಣುತ್ತೆ, ನಮಗೇನು ಅವರಿಂದ ಸಮಸ್ಯೆ ಆಗೋದಿಲ್ಲ ಮೇಡಮ್ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ನೀವು ಈ ವಿಷಯನ ಇಲ್ಲಿಗೆ ನೆಗ್ಲೆಕ್ಟ್ ಮಾಡಿ ಬಿಡಬಾರ್ದು, ಅವ್ರು ಯಾರೇ ಆಗಿರಲಿ ಯಾರ ಗಾಳಿನೂ ಕೂಡ ಈ ಕಡೆ ಸೋಕಬಾರ್ದು, ಯಾರೇ ಆಗಿದ್ರೂ ಸ್ವಲ್ಪ ಈಗ ನಮಗೆ ಡೇಂಜರೇ, ನಾವು ತುಂಬಾ ಜಾಗೃತಿಯಾಗಿರಬೇಕು, ಮೈಯೆಲ್ಲ ಕಣ್ಣಾಗಿರಬೇಕು ಅಂತ ಹೇಳಿ ಸ್ವಲ್ಪ ಹುಷಾರಾಗಿರಿ ಅಂತ ಅಶ್ವಿನಿ ಹೇಳಿದಾಗ ಸರಿ ಆಯಿತು ಮೇಡಮ್ ಅಂತ ರೌಡಿ ಮತ್ತೆ ಕಿಟಕಿ ಹತ್ರ ಹೋಗಿ ನಿಂತ್ಕೊಳ್ತಾನೆ.
ನಂತರ ಭೂಮಿ ಮತ್ತು ಅಜಿತ್ಗೆ ನಿಂತ್ಕೊಂಡು ನಿಂತ್ಕೊಂಡು ಸುಸ್ತಾಗಿ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಅಲ್ಲೊಂದು ರೀತಿ ಮನೆ ಥರ ಇದೆಯಲ್ಲ, ಅಲ್ಲಿಗೆ ಹೋಗಿ ನೋಡೋಣ, ಅಲ್ಲೇ ಆದರೂ ಸ್ವಲ್ಪ ಹೊತ್ತು ಕೂತ್ಕೊಂಡು ವಿಶ್ರಾಂತಿ ಪಡೆಯೋಣ, ನನಗೂ ತುಂಬ ಬಾಯಾರಿಕೆ ಆಗ್ತಿದೆ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಸರಿ ಆಯಿತು ಬಾ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ನಂತರ ಇಬ್ಬರೂ ಕೂಡ ಶೆಡ್ ಹತ್ರ ಬರ್ತಾ ಇರುವುದನ್ನು ನೋಡಿ ರೌಡಿಗೆ ಶಾಕಾಗಿ ಅಶ್ವಿನಿ ಹತ್ರ ಹೋಗಿ ಹೇಳ್ತಾನೆ, ಮೇಡಮ್ ಅವರು ಈ ಕಡೆನೇ ಬರ್ತಾ ಇದ್ದಾರೆ ಅಂತ ಹೇಳಿದಾಗ ಅಶ್ವಿನಿ ಗಾಬರಿಯಾಗಿ ಕಿಟಕಿ ಹತ್ರ ಬಂದು ನೋಡ್ತಿರ್ಬೇಕಾದ್ರೆ ಅಲ್ಲಿ ಬರ್ತಾ ಇರೋದು ಅಜಿತ್ ಭೂಮಿ ಅಂತ ಗೊತ್ತಾಗಿ ಅಶ್ವಿನಿಗೆ ಶಾಕ್ ಆಗುತ್ತೆ. ದೇವರೇ, ಏನು ಮಾಡಲಿ ಇವಾಗ, ಇವರಿಗೆ ನಾನಿಲ್ಲಿ ಇರೋದು ಹೇಗೆ ಗೊತ್ತಾಯಿತು? ಹೋಗಿ ಹೋಗಿ ಅವರು ಇಲ್ಲಿಗೆ ಹುಡ್ಕೊಂಡು ಬಂದಿದ್ದಾರಲ್ಲ, ಮೋಸ್ಟ್ಲಿ ನಾವು ಇಲ್ಲಿರುವ ಜಾಗ ಕರೆಕ್ಟಾಗಿ ಅವರಿಗೆ ಗೊತ್ತಾಗಿಯೇ ಇಲ್ಲಿಗೆ ಬಂದಿರಬೇಕು. ಇಲ್ಲ ಹೇಗಾದರೂ ಮಾಡಿ ನಾನು ಇಲ್ಲಿಂದ ಈ ಶಾರದನ್ನು ಎಸ್ಕೇಪ್ ಮಾಡಲೇಬೇಕು, ಹೇಗಾದರೂ ಮಾಡಿ ನಾನು ಇವರನ್ನು ಅಡಗಿಸಿಡಲೇಬೇಕು ಅಂತ ಹೇಳಿ ಅಶ್ವಿನಿ ಒಂದ್ಸಲ ಪ್ಲ್ಯಾನ್ ಮಾಡಿಕೊಂಡು ತುಂಬಾ ಗಾಬರಿಯಾಗಿ ಶಾರದ ಹತ್ರ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಅಶ್ವಿನಿ ಶಾರದನ ಅಡಗಿಸಿ ಇಡ್ತಾಳ ಅಥವಾ ಅಜಿತ್ ಮತ್ತು ಭೂಮಿ ಅವರಿಬ್ಬರನ್ನ ನೋಡ್ತಾರ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.